ತಮಗೆಲ್ಲ ಗುರ್ತಿದ್ದ ಹಾಗೆ ಬೀದರ್ ಜಿಲ್ಲೆಯಲ್ಲಿ ಮೊನ್ನೆ ಹುಮ್ನಾಬಾದ್ ತಾಲೂಕಿನಲ್ಲಿ ರೈತ ಸಂಘದವರು ಒಂದು ಸ್ಟ್ರೈಕ್ ಏರ್ಪಾಡು ಮಾಡಿದರು ಹುಮ್ನಾಬಾದಲ್ಲಿ. ಆ ಸ್ಟ್ರೈಕಲ್ಲಿ ಕೂಡ ನಾವು ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಸೇರಿ ಆ ಕಾರ್ಯಕ್ರಮದಲ್ಲಿ ರೈತರ ಪರವಾಗಿ ನಾವು ಹೋಗಬೇಕು ಅಂತ ನಾವು ಕೂಡ ಆ ರೈತರ ಹೋರಾಟದಲ್ಲಿ ಹುಮ್ನಾಬಾದಲ್ಲಿ ನಾವು ಕೂಡ ಪಾಲ್ಗೊಂಡಿದ್ದೀವಿ. ಅಲ್ಲಿ ನಾವು ಇನ್ನೂ ಮನೆಯಿಂದ ನಾವು ಬರ್ತೀವಿ ಅಂತ ಹೇಳಿದಾಗ ಪಾಪ ರೈತ ಮುಖಂಡರೆಲ್ಲರೂ ಕೂಡ ಇಲ್ಲ ಸರ್ ತಾವು ಕೂಡ ಬನ್ನಿ ಅಂತ ನಮ್ಮನ್ನು ಕೂಡ ಹೇಳಿದ್ರು. ನಾವು ಬರೋದಕ್ಕಿಂತ ಮುಂಚೆ ಈ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಮತ್ತು ಸ್ಥಳೀಯ ಶಾಸಕರು ಅದಕ್ಕೆ ಯಾವ ರೀತಿ ಇದು ಮಾಡಿದ್ದಾರೆ ಅಂದರೆ, ಇದು ರೈತ ಸಂಘದ ಹೋರಾಟ. ಆ ರೈತ ಸಂಘದವ್ರದ್ದು ಬಿಟ್ಟು ಇದು ಭಾರತೀಯ ಜನತಾ ಪಕ್ಷದ ಹೋರಾಟ ಅಂದಂಗೆ ಒಂದು ಕಡೆ ಇವೆಲ್ಲ ಫ್ಲ್ಯಾಗ್ CM ಅವ್ರದ್ದು, ಸಕ್ಕರೆ ಸಚಿವರದು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರದು, ಅವ್ರದ್ದು ಇವ್ರದ್ದೆಲ್ಲ ಹಿಡ್ಕೊಂಡು ಒಂದು ಕಡೆ ನಿಂತಿದ್ದಾರೆ. ನಾನೇನು ಹೇಳಿದೆ, ಇದು ಮಾಡ್ತಕ್ಕಂಥದ್ದು ಯಾರು ಮಾಡ್ತಾ ಇದ್ದಾರೆ ಸ್ಟ್ರೈಕು? ರೈತ ಸಂಘದವ್ರು ಮಾಡ್ತಾ ಇದ್ದಾರೆ. ರೈತ ಸಂಘದವರಲ್ಲಿ ನಾವು ನೀವು ಬೆಂಬಲ ಕೊಡ್ತೀವಿ ಅಂತ ಇವ್ರು ಹೋಗಿದ್ದಾರೆ. ಬೆಂಬಲ ಕೊಡೋದು ಅಷ್ಟೇ. ಅದಕ್ಕೆ ಯಾವ ರೀತಿ ಇವ್ರು ಮಾಡ್ತಾ ಇದ್ದಾರೆ ಅಂದ್ರೆ ನಾವೇ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ, ನಮ್ಮಲಿಂದೇ ರ್ಯಾಲಿ ಏರ್ಪಾಡಾಗಿದೆ ಅಂದಾಗ ಆ ರೀತಿ ಭಾರತೀಯ ಜನತಾ ಪಕ್ಷದವರು ಏರ್ಪಾಡು ಮಾಡಿದರು. ತಮ್ಮದೆಲ್ಲ ತಾವು ಕೂಡ ಎಲ್ಲರೂ ಕೂಡ ನೋಡಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಎಲ್ಲ ಮಾಧ್ಯಮ ಸ್ನೇಹಿತರು ಕೂಡ ನನಗೂ ಕೂಡ ಅಲ್ಲಿ ಹುಮ್ನಾಬಾದಲ್ಲಿ ಬಂದಾಗ ಇಂಟರ್ವ್ಯೂ ಮಾಡಿದ್ರಿ ಸಾಕಷ್ಟು. ಇವತ್ತು TV9 ಇರ್ಬೋದು, ಪಬ್ಲಿಕ್ TV ಇರ್ಬೋದು, ಉತ್ತರ ಕರ್ನಾಟಕ ಇರ್ಬೋದು, ಎಲ್ಲ ದಿಗ್ವಿಜಯ TV ಇರ್ಬೋದು, ಎಲ್ಲ ಟಿವಿದವ್ರು ನನಗೂ ಕೂಡ ಅಲ್ಲಿ ಕರೆದಿ. ಇವತ್ತು ನಾನು ಹೇಳ್ತಕ್ಕಂಥದ್ದು ಕೆಲವೊಂದು ವಿಚಾರ, ಶಾಸಕರು ಪಾಪ ಅವರು ಅದರಲ್ಲಿ ಅವರು ಕೂಡ ಪಾಲ್ಗೊಂಡಿದ್ದಾರೆ, ನಾನು ಕೂಡ ಪಾಲ್ಗೊಂಡಿದ್ದೀನಿ. ನನ್ನ ಜೊತೆಯಲ್ಲಿ ಸೋದರದಂಥ ಭೀಮರಾವ್ ಪಾಟೀಲರು ಕೂಡ ಪಾಲ್ಗೊಂಡಿದ್ರು, ಅಭಿಷೇಕ್ ಪಾಟೀಲ್ ಇದ್ರು, ವೀರಣ್ಣ ಪಾಟೀಲ್ ಇದ್ರು, ಎಲ್ಲ ಜೊತೆಗೂಡಿ ರೈತರ ಪರವಾಗಿ ಹೋಗಬೇಕು ಅಂತ ನಾವು ಬಂದಿದ್ದೀವಿ. ಅವ್ರು ಯಾವ ರೀತಿ ಮಾತುಗಳನ್ನು ಆಡ್ತಾರೆ ಅಂಬೋದು ನನಗೆ ಗೊತ್ತಾಗ್ತಾ ಇಲ್ಲ. ಇಲ್ಲ, ಆ ಮೆರವಣಿಗೆಯಲ್ಲಿ ರಾಜಶೇಖರ್ ಪಾಟೀಲ್ ಇದ್ದರು, ರಾಜಶೇಖರ್ ಪಾಟೀಲ್ ಅವರು ಯಾಕೆ ಅರೆಸ್ಟ್ ಮಾಡಿಲ್ಲ, ಭೀಮರಾವ್ ಪಾಟೀಲ್ ಅವರು ಯಾಕೆ ಅರೆಸ್ಟ್ ಮಾಡಿಲ್ಲ ಅಂತ ಅವ್ರ ಪ್ರಶ್ನೆ. ಪ್ರಶ್ನೆ ಅವರಿಗೆ ಹುಮ್ನಾಬಾದ್ ಕ್ಷೇತ್ರ ಜನ ಶಾಸಕರಾಗಿ ಆಯ್ಕೆ ಮಾಡಿದರು. ಸ್ವಲ್ಪ ಆದರೂ ಜ್ಞಾನ ಬೇಕು ಶಾಸಕರಿಗೆ. ಅಲ್ಲಿ ಯಾರಿಗೆ ಯಾರು ಅರೆಸ್ಟ್ ಮಾಡಿದ್ರು, ಯಾಕೆ ಮಾಡಿದ್ರು ಎಂಬುದು ಕೂಡ ಅವ್ರು ಚಿಂತನೆ ಮಾಡ್ಬೇಕು ತಾನೆ. ನಾವು ಎಲ್ಲರೂ ಬ್ಯಾರಿಕೇಟಿಂಗ್ ಹಾಕಿದ್ರು, ಬ್ಯಾರಿಕೇಟಿಂಗ್ದಲ್ಲಿ ನಾವೆಲ್ಲ ಹೋಗಿ ಅಲ್ಲಿ ನಿಂತು ಗಲಾಟೆ ಮಾಡುವಾಗ ನಿನ್ನ ಮುಂದೆ ಬರಬೇಡ್ರಿ ನೀವು ಅಂತ ಪೊಲೀಸರು ನಮಗೆ ಅಲ್ಲೇ ನೂಕಿದ್ರು. ನಾವಲ್ಲೇ ನಿಂತ್ಕೊಂಡಿವಿ. ಇವ್ರು ಏನು ಮಾಡಿದ್ರು ಶಾಸಕರು, ಏನು ರೈತರ ಪರವಾಗಿದ್ದಾರ ಅಂತ ತೋರಿಸೋ ಸಲುವಾಗಿ ಆ ಬ್ಯಾರಿಕೇಟಿಂಗ್ ಹಾರಿ ಹೊರಗಡೆ ಹೋದರು. ಅಲ್ಲಿ ಹೋಗಿ ಇವ್ರು ಹೋಗಿದಾರ ಅಂತ ಇವ್ರಿಗೆ ಅರೆಸ್ಟ್ ಮಾಡಿದ್ರು. ನಮ್ಮ ಬ್ಯಾರಿಕೇಡಿಂಗ್ನಲ್ಲೇ ಅಡಿಷನಲ್ SP Poojary ಅವರಿದ್ದರು, ಅಲ್ಲಿರ್ತಕ್ಕಂಥ ಸಿಬ್ಬಂದಿಯವರು, DYSP ಸರ್ಕಾರ ನಮ್ಗೆ ಅಲ್ಲೇ ಹಿಡಿದು ಇದು ಮಾಡಿಬಿಟ್ರು, ಇಲ್ಲ ನೀವು ಮುಂದೆ ಹೋಗಂಗಿಲ್ಲ ಅಂತೇಳಿ. ನಾವಲ್ಲೇ ನಿಂತ್ಕೊಂಡೆ ಆಯಿತು ಅಂತೇಳಿ. ಇವ್ರು ಶಾಸಕರ ಪಾಪ ಅವ್ರಿಗೇನು ಎಷ್ಟು ರೈತರ ಪರವಾಗಿ ಕಾಳಜಿ ಇದೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ಇವಾಗೇ ನೋಡ್ತಾ ಇದ್ದೀನಿ ರೈತರ ಪರವಾಗಿ ಅವ್ರಿಗೆ ಎಷ್ಟು ಕಾಳಜಿ ಆಗಿದೆ ಅಂತೇಳಿ. ಇಷ್ಟು ದಿನ ನಾನು ನೋಡಿದಿಲ್ಲ. ಅಲ್ಲಿ ನೋಡಿದಾಗ ಆ ಬ್ಯಾರಿಕೇಡಿಂಗ್ ಹಾರಿ ಅಲ್ಲಿ ಹೋದರು ಕೆಲವು ಜನ. ಮತ್ತು ಅಲ್ಲಿ ಹೋಗಿದಾಗ ಇವರಿಗೆ ಅರೆಸ್ಟ್ ಮಾಡ್ಲಾರ್ದ್ರೇನು ಮುದ್ದು ಕೊಡ್ತಾರ? ಏನು ಮಾಡ್ತಾರೆ ಹೇಳಿ? ಅರೆಸ್ಟ್ ಮಾಡಲೇಬೇಕು. ಅಲ್ಲಿ ಇಲ್ಲೇನು ಕೇಳ್ತಾ ಇದ್ದಾರೆ? ರಾಜಶೇಖರ್ ಪಾಟೀಲ್ರಿಗೆ ಯಾಕೆ ಅರೆಸ್ಟ್, ರಾಜಶೇಖರ್ ಪಾಟೀಲ್ರಿಗೆ ಯಾಕೆ ಅರೆಸ್ಟ್ ಮಾಡ್ತಾರೆ? ಕಾನೂನು ಅಲ್ಲಿ ಏನಾದರೂ ತೊಡಕಾದ್ರೆ ತಾನೆ. ನಮಗಲ್ಲಿ ಹೋಗೇ ಬಿಟ್ಟಿಲ್ಲ ಪೊಲೀಸವ್ರು, ಇಲ್ಲ ನೀವು ಹೋಗಿ ಅಲ್ಲಿದ್ದರು ನನ್ನಲ್ಲ, ನನಗಾಗಲಿ ಅವ್ರ ಸೋದರ ಅಂತ ಸಂತೋಷ್ ಪಾಟೀಲ್ ನಮ್ಮ ಜೊತೆಲಿ ಇದ್ದರು, ಮತ್ತು ಅವನಿಗೆ ಅರೆಸ್ಟ್ ಮಾಡಿಲ್ಲ. ಆಮ್ಯಾಗ ಯಾವಾಗ ಇವರಲ್ಲಿ ಜಿಲ್ಲಾಧಿಕಾರಿಗಳು ಬಂದು ಕೂತಿ ಜಿಲ್ಲಾಧಿಕಾರಿಗಳು ಚರ್ಚೆ ಮಾಡ್ತಾ ಇದ್ರು ಕೂಡ ನಿಮಗೆಲ್ಲ ಹೇಳ್ಬೇಕಾಗಿತ್ತಂದ್ರೆ ಇದು ಗುಂಡಾಗಿರಿ ಎಷ್ಟಿದೆ ಅಂದ್ರೆ ಆ ಮೆಮೊರಂಡಮ್ ಕೊಡಬೇಕು ಅಂತ ಅವರೆಲ್ಲ ತೋಡಿ ಜಿಲ್ಲಾಧಿಕಾರಿಗಳಿಗೆ ಮೆಮೊರಂಡಮ್ ಕೊಡ್ತಾ ಇದ್ರು. ಇವರು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಆ ಮೆಮೊರಂಡಮ್ ತೊಗೊಂಡು ಹರಿದ್ರು. ನಿಮಗೆಲ್ಲ ವಿಡಿಯೋ ಕ್ಲಿಪ್ ಇದೆ, ತಾವು ನೋಡಿ. ಇವತ್ತು ಅವ್ರು ಹೇಳ್ತಾ ಇದ್ದಾರೆ ಯಾವುದಕ್ಕೂ ಕೂಡ ಇದಿಲ್ಲ. ಮಾನ್ಯ ಶಾಸಕರು ಯಾವುದೇ ಒಂದು ವಿಚಾರ ಮಾಡಿ ಯಾರದರ ಬಗ್ಗೆ ನಾವು ಹೇಳಬೇಕಾಗಿತ್ತು ಅಂದ್ರೆ ಸ್ವಲ್ಪ ಎಲ್ಲ ತಿಳ್ಕೊಳ್ಬೇಕು. ನಾನು ಒಂದೊಂದು ಪತ್ರಿಕೆಯಲ್ಲಿ ಬೇರೆ ಬೇರೆ ನೋಡಿದ್ರು, ರೈತನ ಮೇಲೆ ಕೈ ಕಾರ್ಯಕರ್ತರ ಹಲ್ಲೆ, ವಿಜಯ ಕರ್ನಾಟಕ ಎಲ್ಲಲ್ಲೇ ನನಗೆ ಅರ್ಥ ಆಗಿಲ್ಲ. ಪಾಪ ಶಾಸಕರು, ನಿಮಗೆ ನಾನು ಹೇಳಬೇಕಾಗಿತ್ತು ಅಂತಂದ್ರೆ ಹುಮ್ನಾಬಾದಲ್ಲಿ ರೈತ ಸಂಘದವರು ಹೋರಾಟ, ಇವರು BJPದವರು ಅದರಲ್ಲಿ ಇವ್ರು ಪಾಲ್ಗೊಂಡಿದ್ದಾರೆ. ಆ ಹೋರಾಟ ಯಾವ ರೀತಿ ಮಾಡ್ಕೊಂಡ್ರು ಅಂದ್ರೆ ಇವರೇ ಸ್ಪಷ್ಟ ಮಾಡಿದಾರೆ, ನಮ್ಲಿಂದೇ ಆಗ್ತಾ ಇದೆ ಹೋರಾಟ ಅಂತ ಭಾರತೀಯ ಜನತಾ ಪಕ್ಷದವ್ರು ಮಾಡಿದ್ರು. ಅಲ್ಲಿ ಬಂದು ನಾನು ನಿಮ್ಗೆ ಹೇಳಬೇಕಾಗಿತ್ತು ಅಂದ್ರೆ ಪೊಲೀಸ್ ಅಧಿಕಾರಿಗಳು ನೀವು ಕೇಳ್ಬೋದು, ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಇದ್ದಾರೆ. ಸುಮಾರು ನಮ್ಮ ಮನೆ ಹತ್ರ ಅರ್ಧ ತಾಸುವರೆಗೆ ಗಲಾಟೆ ಮಾಡಿದ್ರು ಇವರು, ಚೀರಾಡಿದ್ರು, ಕೂಗಾಡಿದ್ರು. ಸನ್ಮಾನ್ಯ ಶಾಸಕರು ಶಲ್ಯ ಒಂದು ರೈತ ಶಲ್ಯ ಹಾಕೊಂಡು ಆ ಬಂಡಿ ಮ್ಯಾಗ ಹಿಡ್ಕೊಂಡು ಇದು ಹಿಡ್ಕೊಂಡು ಅರ್ಧ ತಾಸುವರೆಗೆ ನಮ್ಮ ಮನೆ ಹತ್ರ ಕೂಗಾಡೋದು ಆಯಿತು. ಅಲ್ಲಿ ಯಾಕೆ ಕೂಗಾಡಬೇಕು ನನಗೇನು ಅರ್ಥ ಆಗಿಲ್ಲ. ಅಲ್ಲಿ ಕೂಗಾಡೋದ್ರಿಂದ ಏನಾಗುತ್ತೆ? ಏನೂ ಆಗಂಗಿಲ್ಲ. ಯಾವುದೇ ಸಂದರ್ಭ ಇರಲಿ, ಅಲ್ಲಿ ಬಂದ ತಕ್ಷಣ ಕೆಲವು ಕಿಡಿಗೇಡಿಗಳು ಕೆಲಸ ಮಾಡ್ತಕ್ಕಂಥ ಇದರಲ್ಲಿ ಯಾವಾಗಲೂ ಕೂಡ ತೊಡಗ್ತಾ ಇದ್ದಾರೆ. ಇವ್ರು ಏನು ಹೇಳಿದ್ದಾರೆ ಶಾಸಕರನ್ನು ಗುರ್ತಿಲ್ಲ, ಪಾಪ ಏನೋ ಗುರ್ತಿಲ್ಲ. ಸಿದ್ದು ಪಾಟೀಲ್ ಗಂಭೀರ ಆರೋಪ, ರೈತರ ಮೇಲೆ ಕೈ ಕಾರ್ಯಕರ್ತರ ಹಲ್ಲೆ. ಯಾರಿದ್ದರು ಅದರಲ್ಲಿ ರೈತರು? ಯಾರಿದ್ರು ಅದರಲ್ಲಿ ರೈತರು? ಮಾಧ್ಯಮದ ಸ್ನೇಹಿತರೆ, ನಿಮ್ಗೆ ನಾನು ಹೇಳಕ್ ಬಂದಿದ್ದೀನಿ. ನಮ್ಮ ಮನೆ ಹತ್ರ ನಾವೆಲ್ಲ ಒಳಗಡೆ ಕೂತಿದ್ರು, ನಾನು ಕೂಡ ಅಲ್ಲಿದ್ದೆ. ಭೀಮರಾವ್ ಪಾಟೀಲ್ ಅವರು ಗೇಟಿಗೆ ನಿಂತಿದ್ರು, ವಿಧಾನ ಪರಿಷತ್ ಸದಸ್ಯರು, ನಮ್ದೆಲ್ಲ ಕಾರ್ಯಕರ್ತರು, ರೈತ ಸಂಘ ಮುಖಂಡರು ಕೂಡ ನಮ್ಮ ಜೊತೆಲಿ ಕೆಲವು ಜನ ಇದ್ರು.
ಗೇಟಿಗಿದ್ದಾಗ ಒಂದು ಈ ಪ್ರೈವೇಟ್ ನಿಮ್ಮದೇನು ಸ್ಕೂಲ್ ಬಸ್ ಹೋಗ್ತಕ್ಕಂಥ ಬಸ್ಸಲ್ಲಿ ಕೆಲವು ಜನ ಹೋಗ್ತಾ ಇದ್ರು. ಅಲ್ಲಿ ಕೂಗಾಡಿ ಚೀರಿ ಈ ಕಡೆ ನಮ್ಮ ಮನೆ ಕಡೆ ಕೈ ಮಾಡಿ ಚೀರಿ ಸಲುವಾಗಿ ನಮ್ಮಲ್ಲಿರ್ತಕ್ಕಂಥ ಕೆಲವು ಕಾರ್ಯಕರ್ತರು ಯಾಕಪ್ಪ ನೀನು ಚೀರಿದಿ ಅಂತ ಅವ್ರಿಗೆ ಕೇಳಿದ್ರು. ಅಲ್ಲಿ ಬಸ್ ಹತ್ರ ಹೋಗಿ ಪೊಲೀಸ್ ಸ್ಟೇಷನ್ ನಿಯರಲ್ಲಿ. ಇದು ನನಗೂ ಅಲ್ಲ, ಪೊಲೀಸ್ ವರಿಷ್ಠಾಧಿಕಾರಿಗಳ ಬಳಿ ಕೂಡ ವಿಡಿಯೋ ಇದೆ, ತಾವು ನೋಡ್ಬೋದು ಅಲ್ಲಿ ಯಾರು ತಪ್ಪಿದೆ ಯಾರು ಸರಿ ಇದೆ ಎಂಬುದು. ಅದಕ್ಕೇನೂ ಇಲ್ಲ. ಭೀಮರಾವ್ ಪಾಟೀಲ್ರವರು ಕೂಡ ಜೊತೆಯಲ್ಲಿದ್ದರು. ಯಾಕೆ ಸುಮ್ಮನೆ ಇದು ಮಾಡ್ತೀರ ನೀವು? ಬೇರೆಯವ್ರ ಬಗ್ಗೆ ಗೂಬೆ ಕೂಡಿಸ್ತಕ್ಕಂಥ ಕೆಲಸ ಯಾಕೆ ಮಾಡ್ತೀರ? ಇವತ್ತು ರೈತರ ಬಗ್ಗೆ ನಿಮಗಷ್ಟು ಕಾಳಜಿ ಇತ್ತು ಅಂದ್ರೆ ಇವತ್ತು ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಯಾಕೆ ಹಾಲಲ್ಲಿಂದ ಬಂದಾಯಿತು? ಬಂಧುಗಳು ತಾವೇ ಹೇಳಿ. ಮಾಧ್ಯಮದ ಸ್ನೇಹಿತರೆ, ಹಿಂದೆ ನಾವೆಲ್ಲ ಅಧಿಕಾರದಾಗಿದ್ದಾಗ ನಮ್ಮ ಸರ್ಕಾರ ಇಲ್ಲದೆ ಹೋದರೂ ಕೂಡ, ಸರ್ಕಾರ ಇದ್ದಾಗೂ ಕೂಡ ಕುಮಾರಸ್ವಾಮಿ ಸರ್ಕಾರದಲ್ಲಿ ನಾನು ಮಂತ್ರಿಮಂಡಲದಲ್ಲಿ ನಾನು ಸಚಿವನಾಗಿದ್ದೆ, ಬಂಡೆಪ್ಪ ಕಾಶೆಂಪುರವರು ಇದ್ದರು, ಅಲ್ಲಿ ಹಣ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡಿದರು. ಹಿಂದೆ ಸಿದ್ದರಾಮಯ್ಯಜಿ ಸರ್ಕಾರದಲ್ಲಿ ಈಶ್ವರ್ ಖಂಡ್ರೆ ಅವರು ಮಂತ್ರಿ ಆಗಿದ್ದರು, ಅಲ್ಲಿ ಕೂಡ ನಾವು ಈಶ್ವರ್ ಖಂಡ್ರೆ ಅವರು ಪ್ರೆಷರ್ ಹಾಕಿ ಅಲ್ಲಿ ಕೂಡ ಹಣ ತಂದು ಬಿಡುಗಡೆ ಮಾಡಿ ಫ್ಯಾಕ್ಟ್ರಿ ಪ್ರಾರಂಭ ಮಾಡಿದ್ವಿ. ಇವಾಗ ಫ್ಯಾಕ್ಟ್ರಿ ಯಾವಾಗ ಬಂದಾಯಿತು, ಯಾಕೆ ಬಂದಾಯಿತು? ಮತ್ತು ಇವಾಗ ಇರ್ತಕ್ಕಂಥ ಹಾಲಿ ಅಧ್ಯಕ್ಷರು ಸನ್ಮಾನ್ಯ ಸುಭಾಷ್ ಕಲ್ಲೂರವರಿಗೆ ತಾವು ಕೇಳಬೇಕು. ಪ್ರತಿ ಮೀಟಿಂಗು ಅವರು ಫ್ಯಾಕ್ಟ್ರಿ ಪುನಃ ಪ್ರಾರಂಭ ಆಗಬೇಕು ಅಂದಾಗ ಮುಖ್ಯಮಂತ್ರಿಗಳ ಬಳಿ ಇರ್ಬೋದು ಅಥವಾ ಸಕ್ಕರೆ ಸಚಿವರ ಬಳಿ ಇರ್ಬೋದು, ಸಂಬಂಧಪಟ್ಟಂಥ ಯಾರೇ ಸಚಿವರ ಬಳಿ ಇರ್ಬೋದು, ಪ್ರತಿ ಸಲ ಸುಭಾಷ್ ಕಲ್ಲೂರ್ ಜೊತೆಯಲ್ಲಿ ನಾನು ವಿಧಾನ ಪರಿಷತ್ ಸದಸ್ಯರು ಮೀಟಿಂಗ್ ಹೋಗಿ ಬೀದರ್ ಜಿಲ್ಲೆ ಹುಮ್ನಾಬಾದ್ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಬೇಕು ಅಂತ ನಮ್ದು ಒಂದೇ ಒಂದು. ಸುಭಾಷ್ ಕಲ್ಲೂರು ಯಾವಾಗ ಯಾವಾಗ ನಾನು ಕರೆದಿದ್ದಾರೆ. ಇವನ್ ನಾನು ಶಾಸಕನಾಗಿ ಇಲ್ದರೂ ಕೂಡ ಬೆಳಗಾಂದಲ್ಲಿ ಕೂಡ ನಾನು ಹೋಗಿ ಮೀಟಿಂಗ್ ಅಟೆಂಡ್ ಆಗಿ ಬೆಳಗಾಂದಲ್ಲಿ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಇವತ್ತು ಬೆಂಗಳೂರಲ್ಲಿ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಪಾಪ ಇವ್ರು ಹೇಳಿದ್ರು, ಇಲ್ಲ ಪ್ರಾರಂಭ ಮಾಡೋಕೆ ಯಾರಿಗೆ ಕಾಂಗ್ರೆಸ್ ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ. ಸನ್ಮಾನ್ಯ ಸಿದ್ದು ಪಾಟೀಲ್ರವರೇ, ನಿಮಗಿನ್ನೂ ಗುರ್ತಿಲ್ಲ, ಅಮಿತ್ ಶಾ ಅವರು ಯಡಿಯೂರಪ್ಪಾಜಿಯವರು ಹುಮ್ನಾಬಾದಲ್ಲಿ ಬಂದಾಗ ಮುಂದೆ ಬರ್ತಕ್ಕಂಥ ನಮ್ಮ ಸರ್ಕಾರ ಬಂದ ಮೇಲೆ 100 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿ ಅದಕ್ಕೆ ಕಾರ್ಖಾನೆ ಪುನಃ ಆರಂಭ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದರು. ಇಲ್ಲಿವರೆಗೆ ನೀವೇನಾದರೂ ಕೇಳಿದ್ರ? ಇಲ್ಲಿವರೆಗೆ ನೀವೇನಾದರೂ ಅದ್ರ ಬಗ್ಗೆ ಆಲೋಚನೆ ಮಾಡಿದ್ರ? ಏನೂ ಇಲ್ಲ. ಬರೇ ರೈತರಿಗೆ ಗುಮ್ರಾ ಮಾಡ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಜನರಿಗೆ ಗುಮ್ರಾ ಮಾಡ್ತಕ್ಕಂಥ ಕೆಲಸ ಸಿದ್ದಲಿಂಗಪ್ಪ ಪಾಟೀಲ್ ಅವ್ರು ತೊಡಗಿದ್ದಾರೆ. ಅದಕ್ಕೆ ಬಿಟ್ಟರೆ ಅವ್ರು ಬೇರೆ ಏನೂ ಕೆಲಸಗಳಿಲ್ಲ. ನಿಮಗೆ ಹೇಳ್ತೀನಿ ಕೇಳಿ, 2023 ಎಲೆಕ್ಷನ್ ಪೂರ್ವದಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಿಮಗೆ ಅದನ್ನು ಕೂಡ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ನಿಮಗೆ ಕ್ಲಿಪ್ಗಳು ಹಾಕ್ತೀನಿ. ಏನು ಹೇಳಿದಾರೆ ಅವರು? ಬರ್ತಕ್ಕಂಥ ದಿನದಲ್ಲಿ ನಾನು ಈ ಭಾಗದ ಶಾಸಕನಾಗಿ ಆಯ್ಕೆಯಾದ ನಂತರ ಹುಮ್ನಾಬಾದಲ್ಲಿ ಒಂದು ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ತೀನಿ, ಇದು ನಾನು ಹೇಳಿದ ಮಾತಲ್ಲ, ಸನ್ಮಾನ್ಯ ಸಿದ್ದಲಿಂಗಪ್ಪ ಪಾಟೀಲ್ರವರು ಹೇಳಿದ್ದಾರೆ. ಅದ್ರ ಜೊತೆಲಿ ಏನು ಹೇಳಿದ್ದಾರೆ ಅಂದರೆ, ಹುಮನಾಬಾದ್ ಪಟ್ಟಣದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗೆ ಗುರ್ತಾಗಿಲ್ಲ, ಈಗ 2.5 ವರ್ಷ ಟೈಮ್ ಮುಗೀತು, ಹನಿಮೂನ್ ಪೀರಿಯಡ್ ಮುಗೀತು, 2.5 ವರ್ಷ ಆಯಿತು. ಇಲ್ಲಿವರೆಗೆ ಸಕ್ಕರೆ ಕಾರ್ಖಾನೆ ಬಗ್ಗೆ ನೀವೇನಾದರೂ ಯೋಚನೆ ಮಾಡಿದ್ರಾ? ಯೋಚನೆ ಮಾಡಿದರೆ ಎಲ್ಲಾದರೂ ಸ್ಥಳ ನೋಡಿದಿರಾ? ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಬೇಕು ಅಂತ ನಿಮ್ದು ಏನಾದರೂ ಇದೆಯಾ? ಎಲ್ಲಾದರೂ ಜಾಗ ಸಿಕ್ಕಿದೆಯಾ? ಇವೆಲ್ಲ ಜನರಿಗೆ ಬರೇ ಜನರಿಗೆ ಹುಚ್ಚು ಯಾವ ರೀತಿ ಅವ್ರು ಮಾಡ್ಕೊಂಡು ಹೋಗಿದ್ದಾರೆ ಪ್ರತಿಯೊಂದು ಇದರಲ್ಲಿ ನೋಡಿ. ಇದೊಂದು ಮುಗಿಸ್ತೀನಿ, ಯಾಕಂದ್ರೆ ಇದಾದ್ಮೇಲೆ ನಿಮಗೆ ಬೇರೆದು ಹೇಳ್ತೀನಿ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ಇವತ್ತು ನೀವು ಇಲ್ಲಿ ಇರ್ತಕ್ಕಂಥ ಬೀದರ್ ಜಿಲ್ಲೆ ಇರ್ತಕ್ಕಂಥ ರೈತ ಬಾಂಧವರಿಗೆ ನೀವು ಕೇಳ್ಬೋದು, ಯಾರು ಮೊನ್ನೆ ನಡೀತಕ್ಕಂಥ ಘಟನೆಯಲ್ಲಿ ಯಾರು ತಪ್ಪು ಮಾಡಿದಾರ, ಯಾರು ಒಳ್ಳೇದಾಗಿ ನಮ್ಮ ರೈತ ಸಂಘದವರಿಗೆ ಸಹಕಾರ ಕೊಟ್ಟಿದಾರ ಅಂಬೋದು ನೀವು ಆ ರೈತ ಸಂಘದವರಿಗೆ ಕೇಳಿದ್ರೆ ಒಳ್ಳೇದು ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನಾವು ಯಾರು ಇಲ್ಲಿ ಬೀದರ್ ಜಿಲ್ಲಾ ಸ್ವಾಮಿ ಎಂಥವ್ರು ಮಲ್ಲಿಕಾರ್ಜುನ ಸ್ವಾಮಿಯವ್ರ ಜೊತೆಲಿ ಕೂಡ ನಾನು ಮಾತಾಡಿದೆ. ಮಲ್ಲಿಕಾರ್ಜುನ ಸ್ವಾಮಿಯವರು ನನ್ನ ಹತ್ರ ಬಂದರು, ಸರ್ SP ಅವ್ರಿಗೆ ಹೇಳಿ ನಾವೇನು ನ್ಯಾಷನಲ್ ಹೈವೇ ಬಂದ್ ಮಾಡಬೇಕು ಅಂತ ನಾವು ಹೇಳಿದ್ದೀವಿ, 15ರಿಂದ 20 ನಿಮಿಷ ನಮಗೆ ಅವಕಾಶ ಕೊಡಿ, ನಾವು ಬಂದ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ, ಆಮ್ಯಾಗ ಏನಾಗುತ್ತೆ ಆಗಲಿ ಅಂತೇಳಿ. ನಾನು SP ಕರೆದಿ, DYSP ಕರೆದಿ, ಅಡಿಷನಲ್ SP ಕರೆದಿ ನಾನು ಮಾತಾಡ್ತಾ ಇದ್ದೀನಿ. ನೋಡಿ, ನೀವು ನಿನ್ನೆ ಮಾತಾಡಿದ್ರ, ಇವತ್ತೇನು ಎಲ್ಲ ಕಡೆ ಇವತ್ತು ರೈತರು ಕಷ್ಟದಲ್ಲಿದ್ದಾರೆ, ಅವ್ರವ್ರ ಹಕ್ಕು ಅವ್ರು ಕೇಳ್ತಾ ಇದ್ದಾರೆ, ಅದಕ್ಕೆ ತಡೆ ಮಾಡಬೇಡ್ರಿ. ಮಾತಾಡೋ ಬಂದಾಗ ಈ ಕಡೆಯಿಂದ ಗಡ್ಬಡ ಅವರು ಆ ಕಡೆಯಿಂದ ಸ್ವಾಮಿಯವ್ರು ಬಂದ ತಕ್ಷಣ ಮತ್ತು ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೂಡ ನಾನು ದೂರವಾಣಿ ಮೂಲಕ ನಾನು ಫೋನ್ ಮಾಡಿ ಅವ್ರಿಗೆ ಕೂಡ ನಾನು ಕೇಳಿದೆ, ಇವತ್ತು ರೈತರು ಕಷ್ಟದಲ್ಲಿದ್ದಾರೆ, ಇವತ್ತೇನು 3,000 ಅಥವಾ 3,100 ರೂಪಾಯಿ ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಸರ್ಕಾರದಿಂದ ಆಗಬೇಕಾಗಿದೆ. ತಾವು ಉಸ್ತುವಾರಿ ಸಚಿವರಿದ್ರಿ, ಇವತ್ತು ಅಲ್ಲಿರ್ತಕ್ಕಂಥ ಸಕ್ಕರೆ ಸಚಿವರು ಇರ್ಬೋದು ಅಥವಾ ಮುಖ್ಯಮಂತ್ರಿಗಳು ಇರ್ಬೋದು, ತಾವು ಅವ್ರ ಜೊತೆಲಿ ಕೂಡ ಚರ್ಚೆ ಮಾಡಿ ಏನಾದರೂ ಒಂದು ಅಂತ್ಯಕ್ಕೆ ಬರ್ರಿ ಅಂತ ನಾನು ಈಶ್ವರ್ ಖಂಡ್ರೆ ಕೂಡ ಅದೇ ಸಮಯದಲ್ಲಿ ದೂರವಾಣಿ ಮೂಲಕ ಮಾತಾಡಿ ಮಲ್ಲಿಕಾರ್ಜುನ ಸ್ವಾಮಿಯವರು ಕೂಡ ಎದುರೇ ಇದ್ದರು. ಆಮ್ಯಾಗ ಉಸ್ತುವಾರಿ ಸಚಿವರು ಹೇಳಿದ್ರು, ಇಲ್ಲ 2900 ಅದು 2850 ಅಥವಾ 2900 ತನಕ ನಾವು ಕೊಡ್ಬೋದು, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ, ಅದು ಇನ್ನೂ ಕಾರ್ಖಾನೆ ಅಧ್ಯಕ್ಷರ ಜೊತೆಯಲ್ಲೂ ಮತ್ತೆ ದೂರವಾಣಿ ಮೂಲಕ ನಾನು ಮಾತಾಡಬೇಕು, ಮಾತಾಡಿ ಒಂದು ಅಂತ್ಯಕ್ಕೆ ಬರ್ತೀನಿ ಅಂತ ಸಚಿವರು ಕೂಡ ಹೇಳಿದ್ರು. ನಾವು ಏನೇನು ಪ್ರಯತ್ನ ಮಾಡಬೇಕು ನಾವೆಲ್ಲ ಪ್ರಯತ್ನ ಮಾಡಿದ್ದೀವಿ. ಇವತ್ತು ಸಿದ್ದಲಿಂಗಪ್ಪ ಪಾಟೀಲ್ ಏನು ಹೇಳ್ತಾರೆ, ವಿರೋಧ ಪಕ್ಷದವರು ಸ್ಟ್ರೈಕ್ ಮಾಡ್ತಕ್ಕಂಥ ಅಧಿಕಾರ ಇದೆ, ಪಾಪ ಅವ್ರಿಗೆ ನಾವು ಯಾವುದು ಬೇಡ ಅಂತ ಹೇಳಿಲ್ಲ, ಬಟ್ ನೀವು ಮಾಡ್ತಕ್ಕಂಥ ಸ್ಟ್ರೈಕ್ ಬೇರೆ.
ಯಾರ್ದೋ ಹಂದ್ರದಾಗ ಬಂದು ನೀವು ಮದುವೆ ಮಾಡ್ಕೋಬೇಡ. ನಿಮಗೆ ಒಂದು ವೇಳೆ ಮಾಡಬೇಕಾಗಿದೆ, ನೀವು ಭಾರತೀಯ ಜನತಾ ಪಕ್ಷದಿಂದ ಸ್ಟ್ರೈಕ್ ಮಾಡಿ, ಅದರಲ್ಲಿ ಎಷ್ಟು ಜನ ಪಾಲ್ಗೊಳ್ತಾರ, ನೀವು ಯಾರ್ದಾರ ಫೋಟೋ ಹಚ್ಕೋರಿ, ಯಾರ್ದಾರ ತೆಕ್ಕೋರಿ, ಯಾರ್ದಾರ ಬಿಡ್ರಿ, ಅದ್ರ ಬಗ್ಗೆ ನಮ್ಮದು ವಾಗ್ದಾನ ಇಲ್ಲ. ಎಲ್ಲಿ ರೈತ ಸಂಘದ ಹೋರಾಟ ಇದೆ ಅಲ್ಲಿ ಬಂದು ನೀವು ಫೋಟೋ ಹಚ್ಕೊಂಡು ನೀವು ಮಾಡಿ ಬಂಡಿ ತಂದು, ಇವ್ರು ಬಂಡಿ ಎಲ್ಲೋ ಆ ರಾಜೇಶ್ವರ ಫ್ಯಾಕ್ಟ್ರಿಯಿಂದ ಅಲ್ಲಿಂದ ಬಂಡಿ ತಂದು ಅಲ್ಲಿ ನಿಂತು ಬಂಡಿ ಮೇಲೆ ನಿಂತು ರೈತ ಆಗ್ಲಿಕ್ಕೆ ಸಾಧ್ಯ ಇದೆ? ನಾನು ಕೂಡ ಒಬ್ಬ ರೈತನ ಮಗನೇ ಐತಿ, ನನಗೂ 200 ಎಕರೆ ಜಮೀನಿದೆ, ನಮ್ಮ ತಂದೆನೂ ರೈತೆ. ನಾವು ಸುಮಾರು ವರ್ಷದಿಂದ ಶುಗರ್ ಫ್ಯಾಕ್ಟ್ರಿಗಳಿಗೆ ಕಬ್ಬು ಸಪ್ಲೈ ಮಾಡ್ತಕ್ಕಂಥ ಹಾಕ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಬೀದರ್ ಸಕ್ಕರೆ ಕಾರ್ಖಾನೆ ಇರ್ಬೋದು, ನಾರಾಂಜಿ ಇರ್ಬೋದು, ಮಹಾತ್ಮ ಗಾಂಧಿ ಇರ್ಬೋದು. ವರ್ಷಕ್ಕೆ 300 ಟನ್, 400 ಟನ್, 500 ಟನ್ ಕಬ್ಬು ಹಾಕಿದ್ವಿ ನಾವು. ಎಲ್ಲ ಇದೆ ನಮ್ಮ ಹತ್ರ. ಅಕೌಂಟ್ ಪೇ ನಮ್ಮ ಬ್ಯಾಂಕಿಗೆ ಅಕೌಂಟ್ ಕ್ರೆಡಿಟ್ ಆಗಿದ್ದು ಇದೆ. ನಾನು ಹೇಳ್ತಕ್ಕಂಥದ್ದು, ಯಾರ ಜನರಿಗೂ ಕೂಡ ರೈತರಿಗೂ ಕೂಡ ಮೋಸ ಮಾಡ್ತಕ್ಕಂಥ ಕೆಲಸ ತಾವು ಮಾಡಬೇಡ್ರಿ. ಇವತ್ತು ನಿಮಗೊಂದು ಅಧಿಕಾರ ಸಿಕ್ಕಿದೆ, ಶಾಸಕರಾಗಿ ಒಳ್ಳೆ ರೀತಿ ಕಾರ್ಯ ಮಾಡ್ತಕ್ಕಂಥ ಕೆಲಸ ತೊಡೋದು. ಇವತ್ತು ನೀವು ನೋಡಿರ್ಬೇಕು, ಅಲ್ಲಿ ಇಲ್ಲಿ ಕಾರ್ಯಕ್ರಮದಲ್ಲಿ ಶಾಸಕರು ಏನು ಮಾತಾಡ್ತಾ ಇದ್ದಾರೆ ಅಂದ್ರೆ, ನೀವೆಲ್ಲ ಈ ಪ್ರಿಂಟ್ ಮೀಡಿಯಾದ ಕೆಲವೊಂದು ಕಡೆ ಪ್ರಿಂಟ್ ಆಗಿವೆ, ಮತ್ತು ಅದ್ರ ಜೊತೆಯಲ್ಲಿ ಇವೆಲ್ಲ ಲೋಕಲ್ ಚಾನಲ್ ಅದರಲ್ಲಿ ಕೂಡ ಬಂದಿದೆ. ಏನು ಹೇಳ್ತಾರೆ ಯೂಟ್ಯೂಬ್ ಇದರಲ್ಲಿ ಶಾಸಕರು ಅಂದ್ರೆ, ಎಲ್ಲಿ ನೋಡಿದ್ರಲ್ಲಿ ತಾಕತ್ತು ದಮ್ಮು, ತಾಕತ್ತಿದೆಯಾ ದಮ್ ಇದೆಯಾ, ದಮ್ ಇದೆಯಾ ತಾಕತ್ತು. ನಾನು ಇಡೀ ಹುಮನಾಬಾದ್ ಜನ ದಮ್ಮು ತಾಕತ್ತು ಈ ಒಬ್ಬನ ಬಲಿ ಅದನ, ಮತ್ತೆ ಯಾರ ಬಲ್ರ ಅದನ್ನ ಅಂಬೋದು ನನಗೆ ಗೊತ್ತಿಲ್ಲ. ನೀವು ಮಾತತ್ರ ನೋಡ್ರಿ, ನಾನು ಹೇಳೋದಲ್ಲ, ದಮ್ ಅದ ತಾಕತ್ತದ. ಯಾ ದಮ್ ಬಂತಪ್ಪ ನಿನ್ನ ಬಲ್ಲಿ, ಯಾ ತಾಕತ್ ಬಂತು ನಿನ್ನ ಬಲ್ಲಿ? 2021 ಎಲ್ಲಿತ್ತು ನಿನ್ನ ದಮ್ಮು ತಾಕತ್ತು? ನಮ್ಮ ಜೊತೆಲೇ ಐತಲ್ಲ ದಮ್ಮು ತಾಕತ್ತು. ಈಗ ನೋಡಿದ್ರು ಬರೀ ದಮ್ಮು ತಾಕತ್ತು. ನಾನು ಹೇಳ್ತಾ ಇದ್ದೀನಿ, ದಮ್ಮು ತಾಕತ್ತು ಎಲ್ಲರ ಹತ್ರ ಇದೆ. ದಮ್ಮು ತಾಕತ್ತು ಪ್ರದರ್ಶನ ಮಾಡೋದು ಬೇಡ. ದಮ್ಮು ತಾಕತ್ಲಿಂದ ರಾಜಕೀಯ ಜೀವನದಲ್ಲಿ ಒಳ್ಳೇದಾಗೋದಿಲ್ಲ. ನಾವು ರಾಜಕೀಯ ಮಾಡಬೇಕು ವಿನ ದಮ್ಮು ತಾಕತ್ತು ಅಂದ್ರೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಅದು ಜನ ದಮ್ಮು ತಾಕತ್ತು ಎಲ್ಲನೂ ಕೂಡ ತೋರಿಸ್ತಾರೆ. ಸ್ವಲ್ಪ ವೇಟ್ ಆ್ಯಂಡ್ ಸಿ, ಯಾಕಂದ್ರೆ ಎಲ್ಲದಕ್ಕೂ ಕೂಡ ಸಮಯ ಬೇಕು. ಅದಕ್ಕೆ ದಯಮಾಡಿ ನಾನು ಇವತ್ತು ಪತ್ರಿಕಾಗೋಷ್ಠಿ ಕರೆದದ್ದು ವಿಶೇಷ, ಇವ್ರೇನು ಜನರಿಗೆ ಬರಳು ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಇದರಲ್ಲಿ ಯಾವುದೂ ಇಲ್ಲ, ಬೇರೆ ಬೇರೆ ಒಂದೊಂದು ಪತ್ರಿಕೆಯಲ್ಲಿ ಎಲ್ಲ ಒಂದೊಂದು ಬಂದಿದ್ದಾರೆ. ಆಮ್ಯಾಗ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಅವ್ರು ಹೇಳ್ತಾ ಇದ್ದಾರೆ. ನಿಮ್ಗೆ ಒಂದು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಈಗಲೂ ಕೂಡ ಕೆಲವು ಪೊಲೀಸ್ ಅಧಿಕಾರಿಗಳ ಜೊತೆಯಲ್ಲಿ ಸನ್ಮಾನ್ಯ ಸಂತೋಷ್ ಪಾಟೀಲ್ರವರು ಮಾತಾಡಿದ್ದು ಕೂಡ ರೆಕಾರ್ಡ್ ಇದೆ, ಮತ್ತು ಸಿದ್ದಲಿಂಗಪ್ಪ ಪಾಟೀಲ್ರವರು ಕೂಡ ಮಾತಾಡಿದ್ದು ಕೆಲವು ರೆಕಾರ್ಡ್ ಸಿಕ್ಕೊಂಡಿದ್ದಾರೆ. ಅವ್ರು ಯಾಕೆ ಹೈಯರ್ ಅಧಿಕಾರಿಗಳಿಗೆ ಕೊಡ್ತಾ ಇಲ್ಲ ಅಂತ ನನಗೆ ಖುನ ಇಲ್ಲ. ಹಿಂದೆ 2024ರಲ್ಲಿ ಸಿದ್ದಲಿಂಗಪ್ಪ ಸಿದ್ದು ಪಾಟೀಲ್ ಮಾನ್ಯ ಶಾಸಕರು ಹುಮ್ನಾಬಾದ್ ಮತ್ತು ಅವರ ಸೋದರಾದ ಸಂತೋಷ್ ಪಾಟೀಲ್ ಮತ್ತು ಕಾಳಪ್ಪ ಪಾಟೀಲ್ರವರು ದಿನಾಂಕ 21/4/2024 ಹುಮ್ನಾಬಾದ್ ಪಟ್ಟಣದಲ್ಲಿ ನಡೆದ ರಾಮನವಮಿ ಮೆರವಣಿಗೆ ಸಮಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡಿಸಲು ಪ್ರಯತ್ನಿಸಿದ ವರದಿ ಸಲ್ಲಿಸುತ್ತಿರುವ ಬಗ್ಗೆ ಇವ್ರು ಏನು ಕೇಳ್ತಾರೆ ಅಂದ್ರೆ, ಪೊಲೀಸ್ DYSP Humnabad ಯಾರಿಗೆ ಬರೀತಾನೆ ಪತ್ರ ಅಂದ್ರೆ ಆಗಿರ್ತಕ್ಕಂಥ SP Channabasava ಅಂತ SP ಇದ್ರು. ಅವ್ರಿಗೆ ಏನು ಕೇಳ್ತಾರೆ ಅಂದ್ರೆ ಶಾಸಕರು ಸೋದರು ಇಲ್ಲಿ ಈ ಏನಿದು ನಡೀತಾ ಇದೆ ಎಲ್ಲ ಹದಗೆಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಇವ್ರ ಮ್ಯಾಗ ಕೇಸ್ ಮಾಡಕ್ಕೆ ನಾನು ಪರ್ಮಿಷನ್ ಕೊಡ್ರಿ ಅಂತ ಕೇಳಿದ್ದಾರೆ. ಅಂದರೆ ನೋಡಿ, ಇಲ್ಲಿ ಹುಮನಾಬಾದಲ್ಲಿ ಇರ್ತಕ್ಕಂಥ ಯಾರೇ ಅಧಿಕಾರಿಗಳು ಕೂಡ ಹಿಂದೆ ನಾನು 20 ವರ್ಷ ಶಾಸಕನಾಗಿದ್ದಾಗ ಕೂಡ ಹುಮನಾಬಾದ್ ಕ್ಷೇತ್ರ ಅಂದರೆ ಎಲ್ಲ ಅಧಿಕಾರಿಗಳು ಯಾರಿಗೆ ಬೇಕಾದವ್ರಿಗೆ ಕೇಳ್ಕೊಳ್ಳಿ, ಇವತ್ತು ರಿಟೈರ್ ಆಗಿದ್ದವರು ಅಧಿಕಾರಿಗಳು ಕೂಡ ನೀವು ಬೀದರ್ದಲ್ಲಿದ್ದಾರೆ. ಇಲ್ಲ ಸರ್, ನಾವು ಹುಮನಾಬಾದಲ್ಲಿ ನೌಕರಿ ಮಾಡಬೇಕು, ಹುಮನಾಬಾದಲ್ಲಿ ನೌಕರಿ ಮಾಡಬೇಕು ಅಂತ ಅಧಿಕಾರಿಗಳು ಸ್ವ ಇಚ್ಛೆಯಿಂದ ಹುಮನಾಬಾದ್ ಬರ್ತಾ ಇದ್ರು. ಇವತ್ತೇನು ಪರಿಸ್ಥಿತಿ ಆಗಿದೆ, ಹುಮನಾಬಾದ್ ಯಾರ ಅಧಿಕಾರಿಗಳು ಕೂಡ ಬಂದರೂ ಕೂಡ ನಾನು ಅಲ್ಲ ನೀನು ಅಲ್ಲ, ಎಲ್ಲೋ ಮರಳಿ ಹುಚ್ಚು ಎಲ್ಲೋ ಹೋಗ್ತಕ್ಕಂಥ ಕೆಲಸ ನಡೀತಾ ಇದೆ. ಇವತ್ತು ನೀವು ಬಂದು ನೋಡ್ಕೊಳ್ಳಿ, ನಾನು ಹೇಳ್ತಕ್ಕಂಥದ್ದು ಇಷ್ಟಿಷ್ಟು ಉದಾಹರಣೆಗಳಿವೆ. ಇಲ್ಲೇ ಇದೆ ಪೊಲೀಸ್ ಅಧಿಕಾರಿಗಳು, ಇದು ಅವ್ರು ರಿಪೋರ್ಟ್ ಮಾಡಿದ್ದಾರೆ SP ಅವರಿಗೆ, ಇದು ಕಾಪಿ ನೋಡಿ ನೀವು. ಇಷ್ಟೆಲ್ಲ ಮಾಡಿದ್ರು ಕೂಡ ಮತ್ತೆ ಪೊಲೀಸ್ ಅಧಿಕಾರಿಗಳ ಮ್ಯಾಗ ಏನು ಹೇಳ್ತಾ ಇದ್ದಾರೆ ಇವರು? ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಠಾಣೆಗಳು ಏನಾಗಿವೆ ಅಂತ, ಪೊಲೀಸ್ ಠಾಣೆಗಳು ಕಾಂಗ್ರೆಸ್ ಕಚೇರಿಗಳಾಗಿವೆ ಅಂತ. ಯಾವ ಕಚೇರಿಗಳಾಗಿವೆ ನನಗೆ ಗೊತ್ತಿಲ್ಲ, ಹೇಳ್ಬೇಕಲ್ಲ ಪಾಪ ಅವ್ರು ಯಾವ ಕಚೇರಿ ಆಯಿತು ಏನಾಯಿತು ಅಂಬೋದು. ಅದಕ್ಕೆ ದಯಮಾಡಿ ಇವ್ರ ಮ್ಯಾಗ ಎಷ್ಟು ಫೈಂಡಿಂಗ್ಸ್ ಅವ ಇವೆಲ್ಲನೂ ಕೂಡ ಎದುರಿದೆ. ನಾನು ಕೇಳ್ತಾ ಇದ್ದೀನಿ, ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಈಗಿದ್ದವರಿಗೂ ಕೂಡ ನಾನು ಕೇಳೋಕೆ ಇಚ್ಛೆ ಪಡ್ತೀನಿ, ನೀವೆಲ್ಲ ನೋಡಿ ಇವೆಲ್ಲ ಆಧಾರಗಳು ಇಟ್ಕೊಂಡು ನೀವು ಸ್ವತಃ ಸುಮೋಟೋ ಕೇಸ್ MLAಗೂ ಅರೆಸ್ಟ್ ಮಾಡಬೇಕು, MLA ಸೋದರರು ಕೂಡ ನೀವು ಅರೆಸ್ಟ್ ಮಾಡಬೇಕು. ಕಾನೂನು ಚೌಕಟ್ಟಿನಲ್ಲಿ, ಕಾನೂನು ಬಿಟ್ಟು ನಾನು ಹೇಳೋದಿಲ್ಲ. ಯಾರು ಕಾನೂನು ತಪ್ಪು ಮಾಡಿದಾರ, ಇವತ್ತು ಕಾನೂನು ಎಲ್ಲರಿಗೂ ಒಂದೇ ಇದೆ, ಶಾಸಕರಿದ್ದರೂ ಒಂದೇ, ನಾನಿದ್ರು ಒಂದೇ, ಇವತ್ತು ಪ್ರೈಮ್ ಮಿನಿಸ್ಟರ್ಗೂ ಒಂದೇ, ನಮ್ಮ ಮುಖ್ಯಮಂತ್ರಿಗಳು ಕೂಡ ಒಂದೇ ಇದೆ. ಇವತ್ತು ಆ ಇದರಲ್ಲಿ ಇವತ್ತು ನೀವು ಸುಮೋಟೋ ಕೇಸ್ ಮಾಡಿ ಯಾರು ತಪ್ಪು ಮಾಡಿದಾರ, ಯಾರ ಮ್ಯಾಗ ಏನಿದೆ ತಾವು ನೋಡಿ. ಇಂಥವೇನಾದರೂ ನಮ್ಮ ಮ್ಯಾಗಿದೆಯಾ? 20 ವರ್ಷ ನಾವು ಅಧಿಕಾರದಲ್ಲಿದ್ದೀವಿ, ಯಾರಾದರೂ ಪೊಲೀಸ್ ಅಧಿಕಾರಿಗಳು ಈ ರೀತಿ ನಮಗೆ ಉದ್ದೇಶಿಸಿ ಈ ರೀತಿ ಮಾಡಿದಾರ, ಮೇಲೆ ಅಧಿಕಾರಿಗಳಿಗೆ ಬರೆದಿದ್ದಾರ? ಇವೆಲ್ಲ ಯಾಕೆ ನಡೀತಾ ಇದೆ ತಾವು ನೋಡಿ. ಎಲ್ಲನೂ ಕೂಡ ಎದುರಿದೆ. ಅಲ್ಲಿ ವಿಡಿಯೋನು ಇದೆ ನೋಡಿ, ಅದು ವಿಡಿಯೋ ತೋರಿಸ್ ನಂಬಲ್ಲದ, ನನ್ನ ಫೋನಿನಾಗೂ ಅದ ನೋಡು. ಅವ್ರಿಗೆ ಅದ್ರ ವಿಡಿಯೋ ತೋರಿಸ್ರಿ, ಅವರಿಗೆಲ್ಲ ಮಾಧ್ಯಮದಲ್ಲಿ ತೋರಿಸ್ ಚಾಲು ಮಾಡಿ, ಅವ್ರಿಗೆ ಗುರ್ತಾಗಬೇಕಲ್ಲ ಇವ್ರು ಯಾವ ರೀತಿ ಗಲಾಟೆ ಮಾಡಿಸ್ತಾರೆ, ಯಾವ ಗಲಾಟೆ.